Hello guys, welcome back to my channel ಅಂತ ಹೇಳಪ್ಪ. ಇಲ್ಲಿ ನೋಡು.
ಏನಮ್ಮ?
ಹಲೋ ಗೈಸ್ ಹೇಳಪ್ಪ.
Hello hello.
ನೀ ನನ್ನ ನೋಡು. Hello guys.
Hello hello.
Guys ಹೇಳಪ್ಪ, welcome ಅಪ್ಪ.
ಇವೆಲ್ಲ ಬೇಡ ಸುಮ್ಮನೆ. ಏನೇನೋ ಹೇಳ್ತೀಯಲ್ಲ.
ನಮ್ಮ ದೊಡ್ಡಪ್ಪ ಈಗ ಮಸ್ಕ್ ಮಿಲನ್ ಜ್ಯೂಸ್ ಮಾಡ್ತಿದ್ದಾರೆ. ಪಾನಕ ಮಾಡ್ತಾ ಇರೋದಾ?
ಹ್ಞೂ.
ಎರಡು ಸಾಕ ಕಾಯಿ?
ಬೇಕಾದರೆ ಇನ್ನೂ ಒಂದು ಹಾಕಿದ್ರು.
ಸೊ ಎರಡು ಕಾಯಿ ತೊಗೊಂಡಿದ್ದಾರೆ, ಹಣ್ಣಾಗಿರೋದು ಕರ್ಬೂಜ ಕಾಯಿ. ಈಗ ನಮ್ಮ ದೊಡ್ಡಪ್ಪ ಜ್ಯೂಸ್ ಮಾಡೋದು ಹೇಳ್ಕೊಡ್ತಾರೆ. ಹಂಗೆ ತಿಂದರೆ ಅಷ್ಟು ಟೇಸ್ಟ್ ಇರಲ್ಲಲ್ಲ?
ಇತ್ತವಮ್ಮ.
ಅಂದರೆ ಪಾನಕದಷ್ಟು ಟೇಸ್ಟ್ ಬರ್ತಿತ್ತಾ? ನಿಧಾನಕ್ಕ, ಕೈ ಕಟ್ಟತೈತೆ ಮೇಲೆ. ನಮ್ಮ ದೊಡ್ಡಪ್ಪನ ಬೆಟ್ಟು ಕಟ್ಟಾಗ್ಬಿಟ್ಟಿತ್ತು. ಹೆಂಗಾಗಿದೆ ಹೇಳಪ್ಪ?
ಬಂಡ್ದೇವ್ರು ಮಾಡಕ್ಕೆ ಹೋಗಿ.
ಚಪ್ಪಡಿ ಕಲ್ಲು ಬಿದ್ದುಬಿಟ್ಟು.
ಚಪ್ಪಡಿ ಚೈನ್ ಹಾಕಕ್ಕೆ ಹೋಗಿ.
ಹಾಂ.
ಚೈನ್ಕ ಇದಕ್ಕೆ ಸಿಕ್ಕಿ ಹೋಗಿದ್ದು.
ಯಾವ ಬೆಟ್ಟು ತೋರಿಸ್ರಿ?
ಈ ಬೆಳ್ಳು.
ಆಮೇಲೆ ಜಾಯಿನ್ ಮಾಡಿಸ್ಕೊಂಡ್ರಾ?
ಹ್ಞೂ, ಕಟ್ ಮಾಡಿ ಬಿಸಾಕಿ ಹೊಲ್ದಿದ್ರು. ಹಂಗೆ ಮುಂದಕ್ಕೆ ಹೋಗೋದು ಬಂದಿರೋದು.
ಇವಾಗ ನೋವಾತೈತ ಅದು ಕೈ?
ಇಲ್ಲ.
ಏನೂ ಆಗಲ್ಲ. ನೀವು ಹೋರಿ ಎಲ್ಲ ಎಷ್ಟು ವರ್ಷದಿಂದ ಸಾಕ್ತಾ ಇರೋದು?
ಬುದ್ಧಿ ಬಂದಾಗಿಂದ ಸಾಕು.
ಹೌದಾ?
ಹ್ಞೂ.
ಆವಾಗಿಂದ ಇಂಟ್ರೆಸ್ಟಾ ನಿಮಗೆ?
ಹ್ಞೂ.
ಶ್ರೀಜಿತ್ ಥರ.
ನಮ್ಮ ತಾತನು, ನಮ್ಮಪ್ಪ
ಹಾಂ. ಅವರೆಲ್ಲ ಹೋರಿನ ಮೇಯಿಸ್ತಿದ್ರಾ?
ಮೇಯಿಸ್ತಾ ಇದ್ದಾರೆ. ನಾವೇನು ಸ್ಪೆಷಲಾಗಿ ಏನು ಮಾಡ್ತಾ ಇಲ್ಲ.
ಅವ್ರು ಹೇಳ್ಕೊಟ್ಟಿದ್ದೆ ಫಾಲೋ ಮಾಡ್ತಾರೆ.
ಅವರು ಕಟ್ತಾ ಇದ್ರು, ನಾವು ಹಂಗೆ ಉಳಿಸ್ಕೊಂಡು ಹೋದಲ್ಲ.
ಹ್ಞೂ.
ಆಯ್ತಮ್ಮ.
ಈಗ ಇದನ್ನು ರುಬ್ಕೋಬೇಕಾ?
ಮಿಕ್ಸಿಗೆ ಹಾಕ.
ಇದನ್ನು ಮಿಕ್ಸಿಗೆ ಹಾಕ್ಬೇಕಂತೆ. ಫುಲ್ಲು ನುಣ್ಣಕ.
ಹ್ಞೂ.
ಇದನ್ನು ಮಿಕ್ಸಿಗೆ ಹಾಕಬೇಕು. ಸೊ ಈಗ ಏಲಕ್ಕಿ ಪೌಡ್ರು ಮಾಡ್ಕೋಬೇಕು. ಒಂದು 8 ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಸಕ್ಕರೆಲಿ ಹಾಕ್ಕೊಂಡು ಪುಡಿ ಮಾಡ್ಕೋತೀವಿ. ಇದೆ ಏಲಕ್ಕಿ ಮತ್ತು ಸಕ್ಕರೆ. ಇವಾಗ ನಾವು ಕಟ್ ಮಾಡ್ಕೊಂಡಿದ್ದ ಹಣ್ಣ ಅದರಲ್ಲಿ ಹಾಕ್ಕೋಬೇಕು. ಕ್ಯಾಪಲ್ಲೈತೆ. ಸೊ ಇಷ್ಟು ಬೆಲ್ಲನ ಪುಡಿ ಮಾಡಿಕೊಂಡು ತೊಗೊಂಡಿದ್ದೀವಿ. ಸೊ ಇದನ್ನು ಇದರಲ್ಲಿ ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸ್ಕೋಬೇಕು. ಹಾಕು ಹಾಕು. ಈಗ ರುಬ್ಬಿರೋದನ್ನು ಇದರಲ್ಲೇ ಹಾಕ್ಕೋಬೇಕು. ನೀರು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವೀಟ್ ಪ್ರಕಾರ.
ಏನಟ್ಟಮ್ಮ?
ನೋಡಿ, ರುಬ್ಬೆಲ್ಲ ಹಾಕ್ಕೊಂಡಿದ್ದೀವಿ. ನೀರು ಕನ್ಸಿಸ್ಟೆನ್ಸಿ ನೀವು ಎಷ್ಟು ತೆಳ್ಳಬೇಕು, ಎಷ್ಟು ಗಟ್ಟಿ ಬೇಕು ಅದ್ರ ಪ್ರಕಾರ ನೀರು ಹಾಕ್ಕೊಳ್ಳಿ. ಸಕ್ಕರೆ ಬೇಕಾದರೆ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ, ಆದರೆ ತುಂಬ ಚೆನ್ನಾಗಿ ಬೇಕು ಅಂದರೆ ಬೆಲ್ಲನೇ ಯೂಸ್ ಮಾಡಬೇಕು. ಸೊ ಸಮ್ಮರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಐಸ್ ಇದ್ದರೆ ಸ್ವಲ್ಪ ಐಸ್ ಹಾಕ್ಕೊಳ್ಳಿ. ಸೊ ಈಗ ಇದು ರೆಡಿಯಾಗಿದೆ, ಸರ್ವ್ ಮಾಡೋಣ. ಸೊ ನೋಡಿ, ರೆಡಿಯಾಗಿದೆ. ತುಂಬಾ ಈಸಿ ರೆಸಿಪಿ. ಸಮ್ಮರಲ್ಲೆಲ್ಲ ಬಾಡಿಗೆ ತುಂಬ ಒಳ್ಳೆಯದು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲರಿಗೂ ಈ ರೆಸಿಪಿ ಗೊತ್ತಿರುತ್ತೆ, ಬಟ್ ನಾನು ಒಂದು ವಿಡಿಯೋ ಹಾಕೋಣ ಅಂತ ಈ ಥರ ಹಾಕಿದೆ. ಕೆಲವೊಬ್ಬರು ಸಕ್ಕರೆ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಬೆಲ್ಲ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿತಾರೆ ಮಸ್ಕ್ ಮಿಲನಲ್ಲಿ. ಸೊ ನಮಗೆ ಈ ಥರ ಇಷ್ಟ ಪಾನಕ.
ಚೆನ್ನಾಗದವ.
ಚೆನ್ನಾಗೈತಾ? ನಾನೇ ಮಾಡಿದ್ದು. ಮಾತೇ ಬರ್ತಾ ಇಲ್ಲ ಚಿಚ್ಚಿಕ. ಹೆಂಗೈತೆ ಹೇಳು.
ಹೋಗಲ್ಲ ನಮ್ಕ ಕಾಯಿ ಕಾಯಿಲೆ ತಿನ್ನೋದೇ ನಾವು.
ನಾನು ಕಾಯಿನೇ ತಿಂತೀನಿ.
ಹಂಗಂಗೆ ಚೆನ್ನಾಗೈತಾ ದೊಡಮ್ಮ?
ಚೆನ್ನಾಗಿ.
ಬ್ರದರ್ ಹೇಗಿದೆ?
ಚೆನ್ನಾಗಿದೆ, ಕ್ಲೈಮೇಟ್ ಚೆನ್ನಾಗಿದೆ.
ಸಮ್ಮರ್.
ಈ ಮಾವಿನಕಾಯಿ.
ನಾನು ಏನು ಕಚ್ಕೊಂಡು.
ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನಮ್ಮಣ್ಣ ಎರಡನೇ ಲೋಟ ಕುಡಿತಿದ್ದಾನೆ. ಇಷ್ಟ ಆಯ್ತಾ ಅಣ್ಣ? ಅಣ್ಣ?
ಚೆನ್ನಾಗಿದೆ, ಇಷ್ಟ ಆಯಿತು.
ಚೆನ್ನಾಗೈತಾ?
ನೈಸ್.
ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.